ಓಂ ಶಾಂತಿ. ಮುರಳಿಯ ದಿನಾಂಕ 25/5/2025. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 4/9/2005. ತಂದೆ ತಿಳಿಸುತ್ತಾರೆ, ಶಿಕ್ಷಣದ ಜೊತೆಗೆ ಕ್ಷಮೆ ಮತ್ತು ದಯೆಯನ್ನು ತಮ್ಮದಾಗಿಸಿಕೊಳ್ಳಿ, ಆಶೀರ್ವಾದ ಕೊಡಿ, ಆಶೀರ್ವಾದ ತೆಗೆದುಕೊಳ್ಳಿ, ಆಗ ನಿಮ್ಮ ಮನೆ ಆಶ್ರಮವಾಗುವುದು. ಇಂದು ಬಾಪ್ದಾದ ಸರ್ವ ಮಕ್ಕಳ ಮಸ್ತಕದಲ್ಲಿ ಪವಿತ್ರತೆಯ ರೇಖೆಗಳನ್ನು ನೋಡುತ್ತಿದ್ದಾರೆ. ಏಕೆಂದರೆ ಬ್ರಾಹ್ಮಣ ಜೀವನದ ತಳಪಾಯವೇ ಆಗಿದೆ ಪವಿತ್ರತೆ. ಪವಿತ್ರತೆಯ ರೇಖೆಗಳು ಯಾವುದಾಗಿದೆ ತಿಳಿದುಕೊಂಡಿದ್ದೀರಾ? ಪವಿತ್ರತೆ ಸರ್ವರಿಗೂ ಪ್ರಿಯವಾಗಿದೆ. ಪವಿತ್ರತೆ ಸುಖ, ಶಾಂತಿ, ಪ್ರೇಮ, ಆನಂದದ ಜನನಿಯಾಗಿದೆ. ಪವಿತ್ರತೆ ಮಾನವನ ಸತ್ಯ ಶೃಂಗಾರವಾಗಿದೆ. ಪವಿತ್ರತೆ ಇಲ್ಲವೆಂದರೆ ಮಾನವನ ಜೀವನಕ್ಕೆ ಬೆಲೆಯೇ ಇಲ್ಲ, ಮೌಲ್ಯವೇ ಇಲ್ಲ. ಹೇಗೆ ನೋಡುತ್ತೀರಾ, ದೇವತೆಗಳು ಪವಿತ್ರವಾಗಿದ್ದಾರೆ, ಆದ್ದರಿಂದಲೇ ಮಾನನೀಯರು ಪೂಜನೀಯರಾಗಿದ್ದಾರೆ. ಪವಿತ್ರತೆ ಇಲ್ಲವೆಂದರೆ ಮಾನವ ಜೀವನವನ್ನ ವರ್ತಮಾನದಲ್ಲಿ ತಾವು ನೋಡುತ್ತಿದ್ದೀರಾ ಹೇಗಿದೆ. ಬಾಪ್ದಾದ ತಾವೆಲ್ಲ ಮಕ್ಕಳಿಗೆ ಬ್ರಾಹ್ಮಣ ಜನ್ಮದ ವರದಾನವಾಗಿ ಇದನ್ನೇ ಕೊಟ್ಟಿದ್ದಾರೆ, ಪವಿತ್ರ ಭವ, ಯೋಗಿ ಭವ. ಯಾವ ಆತ್ಮನಲ್ಲಿ ಪವಿತ್ರತೆ ಇದೆ ಅವರ ನಡತೆ, ಮುಖ, ಚಲನೆ ಹೊಳೆಯುತ್ತಿರುತ್ತದೆ. ಆದ್ದರಿಂದ ಪವಿತ್ರತೆಯೇ ಜೀವನವನ್ನ ಶ್ರೇಷ್ಠ ಮಾಡುವಂತಹದ್ದಾಗಿದೆ. ವಾಸ್ತವದಲ್ಲಿ ತಾವೆಲ್ಲ ಮಕ್ಕಳ ಆದಿ ಸ್ವರೂಪವೇ ಪವಿತ್ರತೆಯಾಗಿದೆ, ಅನಾದಿ ಸ್ವರೂಪವು ಪವಿತ್ರತೆಯಾಗಿದೆ. ಇಂತಹ ಪವಿತ್ರ ಆತ್ಮರ ವಿಶೇಷತೆಗಳು ಅವರ ಜೀವನದಲ್ಲಿ ಸದಾ ಪವಿತ್ರತೆಯ ವ್ಯಕ್ತಿತ್ವವಾಗಿ ಕಂಡುಬರುತ್ತದೆ. ಪವಿತ್ರತೆಯ ರಿಯಾಲಿಟಿ, ಪವಿತ್ರತೆಯ ರಾಯಲ್ಟಿ ಮುಖ ಮತ್ತು ನಡತೆಯಲ್ಲಿ ಕಂಡುಬರುವುದು. ಈ ರೇಖೆಗಳು ಜೀವನದ ಶೃಂಗಾರವಾಗಿದೆ. ರಿಯಾಲಿಟಿ ಅಂದರೆ ಅರ್ಥ ನಾನು ಅನಾದಿ ಆದಿ ಸ್ವರೂಪ, ಈ ಸ್ಮೃತಿಯಿಂದ ಸಮರ್ಥ ಆಗುತ್ತೀರಾ. ರಾಯಲ್ಟಿ ಸ್ವಯಂ ಸ್ವಮಾನದಲ್ಲಿದ್ದು ಪ್ರತಿ ಆತ್ಮನನ್ನ ಗೌರವ ಕೊಟ್ಟು ನಡೆಸುವಂತಹದ್ದು. ವ್ಯಕ್ತಿತ್ವವಾಗಿದೆ ಸದಾ ಸಂತುಷ್ಟತೆ ಮತ್ತು ಪ್ರಸನ್ನತೆ. ಸ್ವಯಂ ಸಂತುಷ್ಟ ಮತ್ತು ಅನ್ಯರನ್ನು ಸಂತುಷ್ಟಪಡಿಸುವವರು.
ಪವಿತ್ರತೆಯಿಂದ ಪ್ರಾಪ್ತಿಗಳು ಬಹಳ ಇವೆ. ಬಾಪ್ದಾದ ತಾವೆಲ್ಲ ಮಕ್ಕಳಿಗೆ ಏನೆಲ್ಲ ಪ್ರಾಪ್ತಿ ಮಾಡಿಸಿದ್ದಾರೆ ಅದನ್ನು ತಿಳಿದುಕೊಂಡಿದ್ದೀರಾ ಅಲ್ವಾ? ಎಷ್ಟು ಖಜಾನೆಗಳಿಂದ ಭರ್ಪೂರ್ ಮಾಡಿದ್ದಾರೆ. ಒಂದು ವೇಳೆ ಪ್ರಾಪ್ತಿಗಳನ್ನು ಸ್ಮೃತಿಯಲ್ಲಿಟ್ಟುಕೊಂಡಿದ್ದೇ ಆದರೆ ಭರ್ಪೂರ್ ಆಗುತ್ತೀರಾ. ಎಲ್ಲದಕ್ಕಿಂತ ಮೊದಲ ಖಜಾನೆ ಕೊಟ್ಟಿದ್ದಾರೆ ಜ್ಞಾನದ ಖಜಾನೆ. ಇದರಿಂದ ಜೀವನದಲ್ಲಿರುತ್ತಾ ದುಃಖ ಅಶಾಂತಿಯಿಂದ ಮುಕ್ತರಾಗುತ್ತೀರಾ. ವ್ಯರ್ಥ ಸಂಕಲ್ಪ, ನಕಾರಾತ್ಮಕ ಸಂಕಲ್ಪ, ವಿಕಲ್ಪ, ವಿಕರ್ಮಗಳಿಂದ ಮುಕ್ತರಾಗುತ್ತೀರಾ. ಒಂದು ವೇಳೆ ಯಾವುದೇ ವ್ಯರ್ಥ ಸಂಕಲ್ಪ ಅಥವಾ ವಿಕಲ್ಪ ಬಂದರೂ ಸಹ ಜ್ಞಾನದ ಬಲದಿಂದ ವಿಜಯಿಗಳಾಗುತ್ತೀರಾ. ಎರಡನೆಯ ಖಜಾನೆಯಾಗಿದೆ ನೆನಪು, ಯೋಗ. ಇದರಿಂದ ಶಕ್ತಿಗಳ ಪ್ರಾಪ್ತಿಯಾಗುವುದು ಮತ್ತು ಶಕ್ತಿಗಳ ಆಧಾರದಿಂದ ಸರ್ವ ಸಮಸ್ಯೆಗಳು, ಸರ್ವ ವಿಘ್ನಗಳನ್ನು ಸಹಜವಾಗಿ ಪಾರು ಮಾಡುತ್ತೀರಾ. ಮೂರನೆಯ ಖಜಾನೆಯಾಗಿದೆ ಧಾರಣೆಗಳ ಖಜಾನೆ. ಇದರಿಂದ ಸರ್ವ ಗುಣಗಳ ಪ್ರಾಪ್ತಿಯಾಗುವುದು. ನಾಲ್ಕನೆಯ ಖಜಾನೆಯಾಗಿದೆ ಸೇವೆ. ಇದರಿಂದ ಸೇವೆ ಮಾಡುವುದರಿಂದ ಯಾರ ಸೇವೆ ಮಾಡುತ್ತೀರಾ ಅವರ ಆಶೀರ್ವಾದ ಸಿಗುವುದು, ಖುಷಿ ಪ್ರಾಪ್ತವಾಗುವುದು. ಇಷ್ಟೆಲ್ಲ ಖಜಾನೆಗಳು ತಂದೆಯ ಮೂಲಕ ಎಲ್ಲ ಮಕ್ಕಳಿಗೆ ಪ್ರಾಪ್ತವಾಗುತ್ತವೆ. ತಂದೆ ಎಲ್ಲರಿಗೂ ಒಂದೇ ಸಮಾನ ಖಜಾನೆಗಳನ್ನು ಕೊಡುತ್ತಾರೆ. ಕೆಲವರಿಗೆ ಕಡಿಮೆ, ಕೆಲವರಿಗೆ ಹೆಚ್ಚು ಕೊಡುವುದಿಲ್ಲ. ಆದರೆ ತೆಗೆದುಕೊಳ್ಳುವವರಲ್ಲಿ ಅಂತರವಾಗುತ್ತದೆ. ಕೆಲವು ಮಕ್ಕಳಂತೂ ಖಜಾನೆಗಳನ್ನು ಪ್ರಾಪ್ತಿ ಮಾಡಿಕೊಂಡು ತಿನ್ನುತ್ತಾ ಕುಡಿಯುತ್ತಾ ಮೋಜ್ ಮಾಡುತ್ತಾರೆ, ಮತ್ತೆ ಮೋಜಿನಲ್ಲಿಯೇ ಸಮಾಪ್ತಿ ಮಾಡುತ್ತಾರೆ. ಮತ್ತೆ ಕೆಲವು ಮಕ್ಕಳು ತಿನ್ನುತ್ತಾ ಕುಡಿಯುತ್ತಾ ಮೋಜ್ ಮಾಡುತ್ತಾ ಜಮಾನು ಮಾಡಿಕೊಳ್ಳುತ್ತಾರೆ. ಇನ್ನು ಕೆಲವು ಮಕ್ಕಳು ಕಾರ್ಯದಲ್ಲಿ ತೊಡಗಿಸುತ್ತಾರೆ, ಆದರೆ ಹೆಚ್ಚಿಸಿಕೊಳ್ಳುತ್ತಾರೆ, ವೃದ್ಧಿ ಮಾಡಿಕೊಳ್ಳುತ್ತಾರೆ. ವೃದ್ಧಿ ಮಾಡಿಕೊಳ್ಳುವ ಬೀಗದ ಕೈಯಾಗಿದೆ ಖಜಾನೆಗಳನ್ನು ಸ್ವಯಂ ಪ್ರತಿ ಮತ್ತು ಅನ್ಯರ ಪ್ರತಿ ಉಪಯೋಗಿಸುವುದು. ಯಾರು ಉಪಯೋಗಿಸುತ್ತಾರೆ ಅವರದು ಹೆಚ್ಚುವುದು. ನೀವೇನು ಬಳಸ್ತೀರಾ ಅದು ಹೆಚ್ಚುತ್ತೆ. ಅಂದಾಗ ತಮ್ಮನ್ನು ತಾವೇ ಕೇಳಿಕೊಳ್ಳಿ, ವಿಶೇಷ ಖಜಾನೆ, ಎಲ್ಲ ಖಜಾನೆ ಜಮಾ ಇದೆಯಾ? ಇದೆಯಾ ಜಮಾ? ಏನು ಹೇಳುತ್ತೀರಾ? ಹಾ ಅಂತ ಹೇಳ್ತೀರಾ ಅಥವಾ ಸ್ವಲ್ಪ ಸ್ವಲ್ಪ ಅಂತ ಹೇಳ್ತೀರಾ? ಯಾರ ಬಳಿ ಈ ಖಜಾನೆಗಳು ಜಮಾ ಆಗಿವೆ ಅವರು ಸದಾ ಭರ್ಪೂರ್ ಇರುತ್ತಾರೆ. ನೋಡಿ, ಯಾವುದೇ ವಸ್ತು ಭರ್ಪೂರಾಗಿರುತ್ತೆ ಅಲ್ವಾ, ಆಗ ಅಲ್ಚಲ್ಲಾಗೋದಿಲ್ಲ. ಒಂದ್ ವೇಳೆ ಭರ್ಪೂರ್ ಇಲ್ಲ ಎಂದರೆ ಅಲ್ಚಲ್ಲಾಗತ್ತೆ, ಅಲುಗಾಡತ್ತೆ.
ಹೇಳ್ತಾರಲ್ವ, ಹಾಗೆ ತುಂಬಿದ ಕೊಡ ತುಳುಕಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಇತ್ತು ಅಂದರೆ ಅಲುಗಾಡತ್ತೆ, ತುಂಬಿತ್ತು ಅಂದರೆ ಅಲುಗಾಡೋದಿಲ್ಲ. ಯಾವುದೇ ವಸ್ತುವನ್ನು ಒಂದು ವೇಳೆ ಪೂರ್ಣವಾಗಿ ತುಂಬಲಿಲ್ಲವೆಂದರೆ ಅದು ಅಲುಗಾಡತ್ತೆ. ಇಲ್ಲಿಯೂ ಸಹ ಒಂದು ವೇಳೆ ಸರ್ವ ಖಜಾನೆಗಳಿಂದ ಭರ್ಪೂರ್ ಇಲ್ಲವೆಂದರೆ ಅಲ್ಚಲ್ಲಾಗುವುದು. ಸದಾ ಈ ನಶೆ ಇರಬೇಕು. ತಂದೆಯ ಖಜಾನೆಗಳು ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ತಂದೆ ಕೊಟ್ಟರು ತಾವು ಪಡೆದಿರಿ ಅಂದಾಗ ಎಲ್ಲ ಖಜಾನೆಗಳು ಯಾರ್ದಾಯ್ತು? ನಿಮ್ದಾಯ್ತು ಅಲ್ವಾ? ಅಂದಾಗ ಯಾರ ಬಳಿ ಖಜಾನೆಗಳಿರುತ್ತವೆ ಅವರಿಗೆ ಎಷ್ಟು ಖುಷಿ ಇರುತ್ತೆ, ಅವರೆಷ್ಟು ನಶೆಯಲ್ಲಿ ಇರುತ್ತಾರೆ. ಹೀಗೆ ಚಿಕ್ಕ ರಾಜನ ಮಗ ಇರ್ತಾರೆ, ರಾಜಕುಮಾರ ಇರ್ತಾರೆ. ಗೊತ್ತಿಲ್ಲದಿದ್ದರೂ ಸಹ ತಂದೆಯ ಬಳಿ ಏನೆಲ್ಲ ಖಜಾನೆಗಳಿರುತ್ತೆ ಅಂತ ಗೊತ್ತಿರಲ್ಲ, ಆದರೂ ನಶೆ ಇರುತ್ತೆ. ತಂದೆಯ ಖಜಾನೆಗಳು ನನ್ನ ಖಜಾನೆಗಳು ಎಂದು ಆ ಖಜಾನೆಗಳ ಖುಷಿಯಲ್ಲಿ ಇರುತ್ತಾರೆ. ಒಂದು ವೇಳೆ ಖುಷಿ ಕಡಿಮೆ ಇತ್ತೆಂದರೆ ಅದಕ್ಕೆ ಕಾರಣ ಏನು? ತಂದೆ ಏನು ಖಜಾನೆಗಳನ್ನು ಕೊಟ್ಟಿದ್ದಾರೆ ಕೇಳಿದ್ದೀರಾ? ಆದರೆ ಒಬ್ಬರಾಗಿದ್ದಾರೆ ಬರೀ ಕೇಳುವವರು, ಮತ್ತೊಬ್ಬರು ಸಮಾವೇಶ ಮಾಡಿಕೊಳ್ಳುವವರು. ಯಾರು ಸಮಾವೇಶ ಮಾಡಿಕೊಳ್ತಾರೆ ಅವರು ನಶೆಯಲ್ಲಿ ಇರುತ್ತಾರೆ. ಇಂದು ಹೊಸ ಹೊಸ ಮಕ್ಕಳು ಸಹ ಬಂದಿದ್ದೀರಾ. ಬಾಪ್ದಾದ ತಾವು ಅದೃಷ್ಟವಂತ ಮಕ್ಕಳಿಗೆ ತಮ್ಮೆಲ್ಲರ ಭಾಗ್ಯದ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ತಮ್ಮ ಭಾಗ್ಯವನ್ನ ಗುರುತಿಸಿದ್ದೀರಾ? ಗುರುತಿಸಿದ್ದೀರಾ? ಪರಮಾತ್ಮನ ಪ್ರೀತಿ, ಅವಿನಾಶಿ ಪ್ರೀತಿ ಕೇವಲ ಒಂದು ಜನ್ಮಕ್ಕಾಗಿ ನಡೆಯುವುದಿಲ್ಲ, ಅನೇಕ ಜನ್ಮಗಳಿಗಾಗಿ ಸದಾ ಈ ಒಂದು ಪ್ರೀತಿ ಕಾಯಮ್ಮಾಗಿರುವುದು. ಏಕೆಂದರೆ ಯಾವ ಸಮಯ ಈಗ ನಡೆಯುತ್ತಿದೆ ಈ ಸಮಯವೂ ಸಹ ಸಂಗಮ ಯುಗ, ಭಾಗ್ಯವಂತ ಯುಗವಾಗಿದೆ. ಸತ್ಯಯುಗಕ್ಕೆ ಭಾಗ್ಯವಂತ ಯುಗ ಎಂದು ಹೇಳಬಹುದು. ಆದರೆ ವರ್ತಮಾನ ಸಂಗಮ ಯುಗದ ಸಮಯ ಅದಕ್ಕಿಂತಲೂ ಭಾಗ್ಯವಂತ ಸಮಯವಾಗಿದೆ. ಏಕೆ? ಈ ಸಂಗಮ ಯುಗದಲ್ಲಿಯೇ ತಂದೆಯ ಮೂಲಕ ಅಖಂಡ ಭಾಗ್ಯದ ವರದಾನ ಮತ್ತು ಆಸ್ತಿ ಪ್ರಾಪ್ತವಾಗುವುದು. ಅಂದಾಗ ಇಂತಹ ಸಂಗಮ ಯುಗದಲ್ಲಿ ಭಾಗ್ಯವಂತ ಸಮಯದಲ್ಲಿ ತಾವೆಲ್ಲರೂ ತಮ್ಮ ಭಾಗ್ಯವನ್ನು ಪಡೆಯಲು ತಲುಪಿದ್ದೀರಾ. ಬಾಬ್ದಾದರೂರು ಮಕ್ಕಳಿಗೆ ಬಹಳ ಒಂದು ಸಹಜ ಪುರುಷಾರ್ಥದ ವಿಧಿಯನ್ನ ತಿಳಿಸುತ್ತಾರೆ. ಸಹಜ ಬಯಸ್ತೀರಾ ಅಲ್ವಾ? ಕಷ್ಟ ಬಯಸೋದಿಲ್ಲ ಅಲ್ವಾ? ಈ ಮಕ್ಕಳು ಹಳಬರಿಗಂತೂ ಭಾಗ್ಯದ ಸಹಜ ವಿಧಿ ಸಿಕ್ಕಿದೆ, ಸಿಕ್ಕಿದೆ ಅಲ್ವಾ? ಎಲ್ಲದಕ್ಕಿಂತ ಸಹಜ.
ಬೇರೆ ಏನೂ ಮಾಡಬೇಡಿ, ಕೇವಲ ಒಂದು ಮಾತು ಮಾಡಬೇಕು. ಆ ಒಂದು ಮಾತನ್ನ ಮಾಡಬಹುದಲ್ವಾ? ಹಾ ಅಂತ ಹೇಳಿ ಅಥವಾ ಆಗಲ್ಲ ಅಂತ ಹೇಳಿ. ಹೇಳಿ ಹಾಜಿ. ಬಾಬಾ ಹೇಳ್ತಾರೆ ಹೇಳಿ ಆಜಿ ಅಂತ ಹೇಳಿ. ಅಂದಾಗ ಎಲ್ಲದಕ್ಕಿಂತ ಸಹಜ ವಿಧಿಯಾಗಿದೆ ಅಮೃತ ವೇಳೆಯಿಂದ ಹಿಡಿದು ಎಲ್ಲರಿಗೂ ಯಾರು ಸಿಗ್ತಾರೆ ಅವರಿಂದ ಆಶೀರ್ವಾದ ತಗೊಳ್ಳಿ, ಆಶೀರ್ವಾದ ಕೊಡಿ. ಬಲೆ ಕ್ರೋಧಿಗಳೇ ಬರಬಹುದು, ಆದರೆ ನೀವು ಅವರಿಗೆ ಆಶೀರ್ವಾದ ಕೊಡಿ ಮತ್ತು ಆಶೀರ್ವಾದ ಪಡೆಯಿರಿ. ಏಕೆಂದರೆ ಆಶೀರ್ವಾದಗಳು ತೀವ್ರ ಪುರುಷಾರ್ಥದ ಬಹಳ ಸಹಜ ಯಂತ್ರವಾಗಿದೆ. ಹೇಗೆ ಸೈನ್ಸಲ್ಲೂ ರಾಕೆಟ್ ಇದೆ ಅಲ್ವಾ? ಅಂದಾಗ ಎಷ್ಟು ಬೇಗ ಕಾರ್ಯ ಮಾಡುತ್ತೆ. ಹಾಗೆಯೇ ಆಶೀರ್ವಾದ ಕೊಡುವುದು, ಆಶೀರ್ವಾದ ಪಡೆಯುವುದು ಇದು ಸಹ ಒಂದು ಬಹಳ ಸಹಜ ಸಾಧನವಾಗಿದೆ ಮುಂದುವರೆಯಲು. ಅಮೃತ ವೇಳೆ ತಂದೆಯಿಂದ ಸಹಜ ನೆನಪಿನಿಂದ ಆಶೀರ್ವಾದ ಪಡೆಯಿರಿ ಮತ್ತು ಇಡೀ ದಿನ ಆಶೀರ್ವಾದ ಕೊಡಿ, ಆಶೀರ್ವಾದ ಪಡೆಯಿರಿ. ಮಾಡಬಹುದಲ್ವಾ? ಬೆಳಗ್ಗೆ ಬಾಬನಿಂದ ಪಡ್ಕೊಳ್ಳಿ, ದಿನ ಎಲ್ಲ ಅನ್ಯಾತ್ಮರಿಗೆ ಕೊಡಿ ಮತ್ತು ಪಡೆದುಕೊಳ್ಳಿ. ಮಾಡಬಹುದಾ? ಮಾಡಬಹುದಾ? ಮಾಡಬಹುದು ಅನ್ನೋದಾದ್ರೆ ಕೈ ಮೇಲ್ ಮಾಡಿ. ಯಾರಾದರೂ ಶಾಪ ಕೊಟ್ರೆ ಏನ್ ಮಾಡ್ತೀರಾ? ಬಾರಿ ಬಾರಿಗೂ ಬೇಜಾರು ಮಾಡಿಸಿದ್ರೆ ಏನ್ ಮಾಡ್ತೀರಾ? ನೋಡಿ, ತಾವು ಪರಮಾತ್ಮನ ಮಕ್ಕಳು, ದಾತನ ಮಕ್ಕಳು, ದಾತರಾಗಿದ್ದೀರಾ ಅಲ್ವಾ? ಮಾಸ್ಟರ್ ದಾತರಂತೂ ಇದ್ದೀರಾ. ಅಂದಾಗ ದಾತನ ಕೆಲಸ ಏನಾಗಿರತ್ತೆ? ಕೊಡುವುದು. ಎಲ್ಲದಕ್ಕಿಂತ ಒಳ್ಳೆಯ ವಸ್ತುವಾಗಿದೆ ಆಶೀರ್ವಾದ ಕೊಡುವುದು. ಎಂತಹ ವ್ಯಕ್ತಿಯೇ ಇರಲಿ, ಆದರೆ ನಿಮ್ಮ ಸಹೋದರ ಅಲ್ವಾ, ನಿಮ್ಮ ಸಹೋದರಿ ಅಲ್ವಾ? ಪರಮಾತ್ಮನ ಮಕ್ಕಳು ಅಂದಾಗ ಸಹೋದರ ಸಹೋದರಿ ಆದ್ರು ಅಲ್ವಾ? ಅಂದಾಗ ಪರಮಾತ್ಮನ ಮಕ್ಕಳು, ನನ್ನ ಈಶ್ವರಿಯ ಪರಿವಾರದವರು, ಈಶ್ವರಿಯ ಸಹೋದರ ಸಹೋದರಿ ಆಗಿದ್ದಾರೆ. ಅವ್ರಿಗೇನು ಕೊಡ್ತೀರಾ? ಶಾಪ ಕೊಡ್ತೀರೇನು? ತಂದೆ ಎಂದಾದ್ರೂ ಶಾಪ ಕೊಡ್ತಾರಾ? ಕೊಡ್ತಾರ ಶಾಪ? ಕೊಡ್ತಾರಾ? ಹಾ ಅಥವಾ ನಾ? ಆ ಅಥವಾ ನಾ? ಏನಾದರೂ ಒಂದು ಮಾಡಿ, ಹೌದು ಅಂತಾದರೂ ಹೇಳಿ, ಇಲ್ಲ ಅಂತಾದರೂ ಹೇಳಿ. ಬಹಳ ಖುಷಿಯಾಗಿರ್ತೀರಾ. ಯಾಕೆ? ಒಂದು ವೇಳೆ ಶಾಪ ಕೊಡುವಂತಹವರಿಗೂ ಸಹ ನೀವು ಆಶೀರ್ವಾದ ಕೊಟ್ಟರೆ, ಅವ್ರು ಕೊಡ್ಲಿ ಬಿಡ್ಲಿ, ಆದರೆ ನೀವು ಆಶೀರ್ವಾದ ಕೊಟ್ಟರೆ ದುಃಖ ಯಾಕಾಗತ್ತೆ ಹೇಳಿ? ಬಾಬ್ದಾದರವರು ತಾವು ಬಂದಿರುವಂತಹ ಮಕ್ಕಳಿಗೆ ಒಂದು ವರದಾನ ಕೊಡುತ್ತಿದ್ದಾರೆ. ವರದಾನ ನೆನ್ಪಿಟ್ಕೊಳ್ತೀರಾ? ನೆನ್ಪಿಟ್ಕೊಂಡ್ರೆ ಸದಾ ಖುಷಿಯಾಗಿರ್ತೀರಾ. ವರದಾನ ಹೇಳೋದಾ? ಕೇಳ್ತೀರಾ?
ವರದಾನವಾಗಿದೆ, ಒಂದು ವೇಳೆ ನಿಮಗೆ ಯಾರೇ ದುಃಖ ಕೊಟ್ಟರೂ ಸಹ ನೀವು ದುಃಖವನ್ನ ತೆಗೆದುಕೊಳ್ಳಬೇಡಿ. ಅವರು ಕೊಡ್ತಾರೆ, ಆದರೆ ನೀವು ತಗೋಬೇಡಿ. ಏಕೆಂದರೆ ಕೊಡುವವರು ಕೊಟ್ಟು ಬಿಟ್ರು, ಆದರೆ ತೆಗೆದುಕೊಳ್ಳುವವರು ಯಾರು? ನೀವು ಅಲ್ವಾ? ಕೊಡುವಂತಹವರು ಕೊಡ್ತಾರೆ, ಆದರೆ ತಗೊಳ್ಳುವಂತಹವರು ತಗೋಬೇಡಿ. ಕೊಡುವಂತಹವರು ತಗೊಳ್ಳುವಂತಹವರಾಗಿರೋದಿಲ್ಲ. ಒಂದು ವೇಳೆ ಅವ್ರು ಕೆಟ್ಟ ವಸ್ತು ಕೊಡ್ತಾರೆ, ದುಃಖ ಕೊಡ್ತಾರೆ, ಅಶಾಂತಿ ಕೊಡ್ತಾರೆ, ಅದು ಕೆಟ್ಟ ವಸ್ತು ಅಲ್ವಾ? ನಿಮಗೆ ದುಃಖ ಇಷ್ಟ ಆಗತ್ತಾ? ಇಷ್ಟ ಆಗಲ್ಲ ಅಲ್ವಾ? ಅಂದಾಗ ಕೆಟ್ಟ ವಸ್ತು ಆಯ್ತಲ್ವಾ? ಕೆಟ್ಟ ವಸ್ತುವನ್ನ ತಗೊಳ್ತೀರಾ ಏನು? ಯಾರಾದ್ರೂ ನಿಮಗೆ ಕೆಟ್ಟ ವಸ್ತು ಕೊಡ್ತಾರೆ, ನೀವು ತಗೊಂಡ್ಬಿಡ್ತೀರಾ? ತಗೊಳ್ತೀರಾ? ತಗೊಳ್ಳಲ್ಲ ಅಲ್ವಾ? ಅಂದಾಗ ಯಾಕೆ ತಗೊಳ್ತೀರಾ? ದುಃಖ, ಶಾಂತಿ, ಶಾಪ ಅವ್ರು ಕೊಟ್ರೆ ಯಾಕೆ ತಗೊಳ್ತೀರಾ? ಆದ್ರೂ ತಗೊಂಡ್ಬಿಡ್ತೀರಾ ಅಲ್ವಾ? ಒಂದ್ ವೇಳೆ ದುಃಖ ತಗೊಳ್ತೀರಾ ಅಂದಾಗ ದುಃಖಿ ಆಗೋದು ಯಾರು? ನೀವೇ ಆಗ್ತೀರಾ, ಬೇರೆ ಯಾರಾದ್ರೂ ಆಗ್ತಾರಾ? ಕೊಟ್ಟವ್ರು ಆಗ್ತಾರಾ, ನೀವು ತಗೊಂಡವ್ರು ಆಗ್ತಾರಾ? ತೆಗೆದುಕೊಳ್ಳುವವರೇ ಜಾಸ್ತಿ ದುಃಖಿಗಳಾಗ್ತಾರೆ. ಒಂದ್ ವೇಳೆ ಈಗಿನಿಂದ ದುಃಖ ತಗೊಂಡಿಲ್ಲ ಅಂದ್ರೆ ಅರ್ಧ ದುಃಖ ನಿಮ್ದು ದೂರ ಆಗ್ಬಿಡತ್ತೆ. ತಗೊಳ್ಬಾರ್ದು ಅಲ್ವಾ? ಮತ್ತೆ ನೀವು ದುಃಖಕ್ಕೆ ಬದಲಾಗಿ ಅವರಿಗೆ ಸುಖ ಕೊಟ್ಟರೆ ಆಶೀರ್ವಾದನೇ ಸಿಗತ್ತೆ ಅಲ್ವಾ? ಅಂದಾಗ ಸುಖಿಗಳು ಆಗಿರ್ತೀರಾ, ಮತ್ತೆ ಆಶೀರ್ವಾದದ ಖಜಾನೆಯೂ ಸಹ ಭರ್ಪೂರಾಗುವುದು. ಪ್ರತಿ ಆತ್ಮನಿಂದ ಅವ್ರು ಹೇಗೆ ಇರಲಿ ಆಶೀರ್ವಾದಗಳೇ ತೆಗೆದುಕೊಳ್ಳಿ, ಶುಭ ಭಾವನೆ ಶುಭ ಕಾಮನೆ ಇಡಿ. ಹಾಗಾಗಿ ಏನಾಗತ್ತೆ, ಕೆಲವು ಅಂತ ಕೆಲಸ ಮಾಡ್ತಾರಲ್ವ, ಕೆಲವರು ಪ್ರಯತ್ನ ಮಾಡ್ತಾರೆ ಶಿಕ್ಷಣ ಕೊಡಲಿಕ್ಕೆ, ಇವ್ರಿಗೆ ಸರಿ ಮಾಡಿಬಿಡ್ಬೇಕು, ಶಿಕ್ಷಣ ಕೊಡಬೇಕು ಎಂದು ಶಿಕ್ಷಣ ಕೊಡ್ತಾರೆ. ಶಿಕ್ಷಣ ಕೊಡಿ, ಆದರೆ ಶಿಕ್ಷಣ ಕೊಡುವ ಸರ್ವೋತ್ತಮ ವಿಧಿಯಾಗಿದೆ ಕ್ಷಮೆಯ ರೂಪ ಆಗಿ ಶಿಕ್ಷಣ ಕೊಡಿ. ಕೇವಲ ಶಿಕ್ಷಣ ಕೊಡಬೇಡಿ, ದಯೆ ಕ್ಷಮೆಯೂ ಮಾಡಿ ಮತ್ತು ಶಿಕ್ಷಣ ಕೊಡಿ. ಎರಡು ಶಬ್ದ ನೆನಪಿಟ್ಟುಕೊಳ್ಳಿ, ಶಿಕ್ಷಣ ಮತ್ತು ಕ್ಷಮೆ, ದಯೆ. ಒಂದು ವೇಳೆ ದಯಾಹೃದಯಿ ಆಗಿ ಅವರಿಗೆ ಶಿಕ್ಷಣ ಕೊಟ್ಟಿದ್ದೆ ಆದರೆ ನಿಮ್ಮ ಶಿಕ್ಷಣ ಕೆಲಸ ಮಾಡುತ್ತೆ. ಒಂದು ವೇಳೆ ದಯಾಹೃದಯಿ ಆಗಿ ಕೊಟ್ಟಿಲ್ಲ ಎಂದರೆ ಶಿಕ್ಷಣ ಒಂದು ಕಿವಿಯಿಂದ ಕೇಳ್ತಾರೆ, ಮತ್ತೊಂದು ಕಿವಿಯಿಂದ ತೆಗೆದು ಬಿಡ್ತಾರೆ. ಶಿಕ್ಷಣ ಧಾರಣೆ ಆಗುವುದಿಲ್ಲ. ಆ ರೀತಿನೇ ಅಲ್ವಾ? ಅನುಭವ ಇದೆಯಾ? ಅನುಭವ ಇದೆ ಅಲ್ವಾ? ತಾವು ಯಾರಿಗೂ ಶಿಕ್ಷಕರಾಗಬೇಡಿ. ಶಿಕ್ಷಕರಾಗೋದು ಬೇಗ ಬರುತ್ತೆ, ಆದರೆ ಕ್ಷಮೆ ಮಾಡಬೇಕು. ಎರಡು ಜೊತೆ ಜೊತೆಯಲ್ಲಿ ಇರಬೇಕು. ಶಿಕ್ಷಣನೂ ಕೊಡಬೇಕು, ಕ್ಷಮೆನೂ ಮಾಡಬೇಕು, ಎರಡು ಜೊತೆ ಜೊತೆ ಇರಬೇಕು. ಈಗಲಿಂದಲೇ ದಯೆ ದಯೆ ಮಾಡುವ ವಿಧಿಯಾಗಿದೆ ಶುಭ ಭಾವನೆ, ಶುಭ ಕಾಮನೆ.
ಹೇಗೆ ಹೇಳುತ್ತಾರಲ್ವ, ಸತ್ಯವಾದ ಪ್ರೀತಿ ಕಲ್ಲನ್ನೂ ಸಹ ಕರಗಿಸ್ಬಿಡತ್ತೆ, ನೀರ್ ಮಾಡತ್ತೆ ಎಂದು. ಹಾಗೆಯೇ ಕ್ಷಮಾ ಸ್ವರೂಪದಿಂದ ಶಿಕ್ಷಣ ಕೊಡುವುದರಿಂದ ನಿಮ್ಮ ಕಾರ್ಯ ಏನ್ ನೀವು ಬಯಸ್ತೀರಾ ಅದು ಮಾಡಬಾರ್ದು ಅಥವಾ ಅದಾಗಬಾರ್ದು ಎಂದು ಅದು ಪ್ರತ್ಯಕ್ಷವಾಗಿ ಕಾಣುವುದು. ನೀವು ದಯಾಹೃದಯಿ ಆಗಿ ಶಿಕ್ಷಣ ಕೊಡುವ ಪ್ರಭಾವ ಅವರ ಕಠೋರ ಮನಸ್ಸನ್ನು ಕೂಡ, ಕಠೋರ ಹೃದಯವನ್ನು ಕೂಡ ಪರಿವರ್ತನೆ ಮಾಡಿಬಿಡತ್ತೆ. ಅಂದಾಗ ಏನು ವರದಾನ ಸಿಕ್ಕಿದೆ? ದುಃಖ ಕೊಡಬಾರದು, ದುಃಖ ಪಡೆಯಬಾರದು. ಇಷ್ಟನಾ? ಇಷ್ಟನಾ? ಈಗ ತಗೊಳ್ಬಾರ್ದು ದುಃಖ, ತಪ್ಪಾಗಿಯೂ ಕೂಡ ತಗೋಬಾರ್ದು, ತಪ್ಪು ಮಾಡಬಾರ್ದು ಅಂತಾರೆ ಬಾಬ್ರವರು. ಯಾವಾಗ ತಂದೆ ದುಃಖ ಕೊಡೋದಿಲ್ಲ ಅಂದಾಗ ಫಾಲೋ ಫಾದರ್ ಮಾಡಬೇಕಲ್ವ, ತಂದೆಯನ್ನು ಅನುಸರಿಸ್ಬೇಕು ಅಲ್ವಾ? ಮಾಡ್ತಿದ್ದೀರಾ, ಆಗಾಗ ಸ್ವಲ್ಪ ಬೈದು ಬಿಡ್ತೀರಾ. ಬೈಬೇಡಿ, ದಯೆ ತೋರಿಸಿ, ದಯೆಯ ಜೊತೆಗೆ ಶಿಕ್ಷಣ ಕೊಡಿ. ಬಾರಿ ಬಾರಿಗೂ ಬೇರೆಯವರನ್ನ ಬೈಯುವುದರಿಂದ ಮತ್ತಷ್ಟು ಆತ್ಮ ಏನಿದೆ ಅಲ್ವಾ, ಶತ್ರುಗಳಾಗ್ಬಿಡುತ್ತಾರೆ. ಬಾರಿ ಬಾರಿಗೂ ಬೈಯುವುದರಿಂದ ಅವರು ಶತ್ರುಗಳಾಗ್ಬಿಡ್ತಾರೆ, ತಿರಸ್ಕಾರ ಬಂದು ಬಿಡತ್ತೆ. ಪರಮಾತ್ಮನ ಮಕ್ಕಳಲ್ವಾ ಅಂದಾಗ ಹೇಗೆ ತಂದೆ ಪತಿತರನ್ನು ಸಹ ಪಾವನ ಮಾಡುವವರಾಗಿದ್ದಾರೆ ಅಂದಾಗ ತಾವು ದುಃಖಿಗಳನ್ನ ಸುಖಿಗಳನ್ನಾಗಿ ಮಾಡಲು ಸಾಧ್ಯವಿಲ್ಲವಾ? ಈಗ ಹೋಗಿ ಟ್ರಯಲ್ ಮಾಡಬೇಕು, ಮಾಡ್ತೀರಲ್ವಾ? ಟ್ರಯಲ್ ಮಾಡ್ತೀರಾ ಅಲ್ವಾ? ಮೊದಲು ಚಾರಿಟಿ ಬಿಗಿನ್ಸ್ ಎಟ್ ಹೋಮ್, ತಮ್ಮ ಮನೆಯಿಂದಲೇ ಈ ಕಾರ್ಯವನ್ನ ಪ್ರಾರಂಭ ಮಾಡಿ. ಪರಿವಾರದಲ್ಲಿ ಒಂದ್ ವೇಳೆ ಯಾರಾದರೂ ದುಃಖ ಕೊಡ್ತಾರೆ, ಆದರೂ ದುಃಖ ತಗೋಬೇಡಿ, ಆಶೀರ್ವಾದ ಕೊಡಿ, ದಯಾಹೃದಯಿ ಆಗಿ. ಮೊದಲು ಮನೆಯವರ ಮೇಲೆ ಮಾಡಿ, ಪರಿವಾರದವರ ಮೇಲೆ ಈ ಪ್ರಯೋಗ ಮಾಡಿ. ನಿಮ್ಮ ಮನೆಯ ಪ್ರಭಾವ ನಿಮ್ಮ ಗಲ್ಲಿಯಲ್ಲೇ ಬೀಳತ್ತೆ, ನಿಮ್ಮ ಬೀದಿಯಲ್ಲಿ ಬೀಳತ್ತೆ. ಬೀದಿಯ ಪ್ರಭಾವ ಆ ನಗರದಲ್ಲಿ, ಆ ನಗರದ ಪ್ರಭಾವ ಮತ್ತು ದೇಶದಲ್ಲಿ, ದೇಶದ ಪ್ರಭಾವ ವಿಶ್ವದಲ್ಲಿ ಹರಡತ್ತೆ. ಸಹಜ ಅಲ್ವಾ? ತಮ್ಮ ಪರಿವಾರದಲ್ಲಿ ಮೊದಲು ಪ್ರಾರಂಭ ಮಾಡಿ. ಏಕೆಂದರೆ ನೋಡಿ, ಒಬ್ಬರೂ ಸಹ ಒಂದ್ ವೇಳೆ ಕ್ರೋಧ ಮಾಡಿಕೊಂಡ್ರೆ ಮನೆಯ ವಾತಾವರಣ ಏನಾಗತ್ತೆ? ಮನೆ ಅನ್ಸತ್ತಾ ಅಥವಾ ಯುದ್ಧದ ಮೈದಾನ ಅನ್ಸತ್ತಾ? ಯಾರಾದ್ರೂ ಕೋಪ ಮಾಡ್ಕೊಂಡು ಜಗಳ ಸ್ಟಾರ್ಟ್ ಆಯಿತು ಅಂದ್ರೆ ಬಾಬಾ ಹೇಳ್ತಾರೆ, ಅದು ಮನೆ ಅನ್ಸುತ್ತಾ ಯುದ್ಧದ ಮೈದಾನ ಅನ್ಸತ್ತಾ? ಆ ಟೈಮಲ್ಲಿ ಚೆನ್ನಾಗಿ ಅನ್ಸತ್ತಾ? ಇಷ್ಟ ಆಗಲ್ಲ ಅಲ್ವಾ? ತಮಗಾಗಿಯೇ ಆಗಿದೆ. ಇಂದು VIPಸ್ನ ಜೊತೆ ಮಧುಬನದ ಸಮರ್ಪಿತ ಸಹೋದರ ಸಹೋದರಿಯರು ಬಾಬನ ಸನ್ಮುಖದಲ್ಲಿ ಕುಳಿತಿದ್ದಾರೆ. ತಮ್ಮ ತಮ್ಮ ಸಾಥಿಯರಿಂದ, ತಮ್ಮ ತಮ್ಮ ಕಾರ್ಯಕರ್ತರಿಂದ ದುಃಖ ತೆಗೆದುಕೊಳ್ಳಬೇಡಿ, ದುಃಖ ಕೊಡಬೇಡಿ. ಆಶೀರ್ವಾದ ಕೊಡಬೇಕು, ಆಶೀರ್ವಾದ ಪಡೆಯಬೇಕು. ಒಂದು ವೇಳೆ ತಾವು ಅಧಿಕಾರದಿಂದ ಅಂತಹ ಸಂದರ್ಭದಲ್ಲಿಯೂ ಸಹ ಮನಸ್ಸಿನಿಂದ ನನ್ನ ಬಾಬಾ ಎಂದು ಹೇಳಿದರೆ, ಪರಮಾತ್ಮ ತಂದೆ ನನ್ನ ಬಾಬಾ ಪರಮಾತ್ಮ ಬಾಬಾ ಎಂದು ಹೇಳಿದರೆ, ಗಾದೆ ಮಾತಿದೆ ಅಲ್ವಾ, ಭಗವಂತ ಸದಾ ಆಗಿರ್ತಾರೆ. ಒಂದ್ ವೇಳೆ ನೀವು ಹೃದಯದಿಂದ ಅಧಿಕಾರದ ರೂಪದಲ್ಲಿ ಅಂತಹ ಸಂದರ್ಭದಲ್ಲಿ ನನ್ನ ಬಾಬಾ ಎಂದು ಹೇಳಿದ್ದೆ ಆದರೆ ತಂದೆ ಆಜೀರ್ ಅಜೂರ್ ಆಗ್ಬಿಡ್ತಾರೆ, ಅಜೂರ್ ಆಜೀರ್ ಆಗ್ಬಿಡ್ತಾರೆ. ಯಾಕೆಂದರೆ ತಂದೆ ಏನಕ್ಕೋಸ್ಕರ ಇದ್ದಾರೆ? ಮಕ್ಕಳಿಗಾಗಿ ಅಲ್ವಾ? ಮಕ್ಕಳು ಕರೆದು ಬಾಬಾ ಬರಲಿಲ್ಲ ಅಂದ್ರೆ ಹೇಗೆ ಸಾಧ್ಯ? ಮಕ್ಕಳಿಗಾಗಿ ಬಾಬಾ ಇದ್ದಾರೆ ಅಂದಾಗ ಬಾಬಾ ಬರ್ತಾರೆ. ಅಧಿಕಾರಿ ಮಕ್ಕಳಿಗೆ ತಂದೆ ಸಹಯೋಗ ಕೊಟ್ಟಿಲ್ಲ ಅಂದ್ರೆ ಹೇಗೆ ಸಾಧ್ಯ? ಅಧಿಕಾರಿ ಮಕ್ಕಳಿಗೆ ತಂದೆ ಸಹಯೋಗ ಕೊಡಲ್ಲ ಎಂಬ ಮಾತೇ ಇಲ್ಲ, ಅಸಂಭವ. ಅಂದಾಗ ಪರಿವರ್ತನೆ ಮಾಡ್ಕೊಂಡು ಹೋಗ್ಬೇಕು. ಹೇಗೆ ಬಂದಿದ್ದೀರಾ ಹಾಗೆ ಹೋಗಬೇಡಿ, ಪರಿವರ್ತನೆ ಮಾಡಿಕೊಂಡೇ ಹೋಗಬೇಕು. ಏಕೆಂದರೆ ನೋಡಿ, ಇಷ್ಟು ಖರ್ಚು ಮಾಡ್ಕೊಂಡು ಬಂದಿದ್ದೀರಾ, ಟಿಕೆಟ್ ಅಂತೂ ತಗೊಂಡಿದ್ದೀರಲ್ವ, ಟಿಕೆಟ್ಗೆ ದುಡ್ಡು ಖರ್ಚು ಮಾಡಿದ್ದೀರಾ ಅಲ್ವಾ, ಖರ್ಚು ಮಾಡಿದ್ದೀರಾ, ಸಮಯವನ್ನು ತೊಡಗಿಸಿದ್ದೀರಾ ಅಂದಾಗ ಅದರ ವ್ಯಾಲ್ಯೂ ಇಡಬೇಕಲ್ವಾ? ಅಂದಾಗ ವ್ಯಾಲ್ಯೂ ಆಗಿದೆ ಸ್ವಪರಿವರ್ತನೆಯಿಂದ ಮೊದಲು ಮನೆಯ ಪರಿವರ್ತನೆ, ನಂತರ ವಿಶ್ವ ದೇಶದ ಪರಿವರ್ತನೆ. ಮೊದಲು ಮನೆಯಿಂದ ಪರಿವರ್ತನೆ ತರಬೇಕು. ನಿಮ್ಮ ಮನೆ ಆಶ್ರಮವಾಗುವುದು, ಮನೆ ಮನೆ ಅಲ್ಲ, ಆಶ್ರಮವಾಗುವುದು. ಹಾಗೆ ಶಾಸ್ತ್ರಗಳಲ್ಲಿಯೂ ಹೇಳ್ತಾರೆ ಗೃಹಸ್ಥ ಆಶ್ರಮ ಎಂದು. ಆದರೆ ಇಂದು ಆಶ್ರಮ ಇಲ್ಲ, ಆಶ್ರಮ ಬೇರೆ ಮನೆ ಬೇರೆ ಆಗ್ಬಿಟ್ಟಿದೆ. ಅಂದಾಗ ಮನೆಯನ್ನು ಆಶ್ರಮ ಮಾಡಿಕೊಳ್ಳಬೇಕು. ಆಶೀರ್ವಾದ ಕೊಡಿ, ಆಶೀರ್ವಾದ ತಗೊಳ್ಳಿ, ಇದು ಆಶ್ರಮದವರ ಕಾರ್ಯ ಆಗಿದೆ. ನಿಮ್ಮ ಮನೆ ಮಂದಿರವಾಗುವುದು. ಮಂದಿರದಲ್ಲಿ ಮೂರ್ತಿ ಏನ್ ಮಾಡತ್ತೆ? ಆಶೀರ್ವಾದ ಕೊಡುತ್ತೆ ಅಲ್ವಾ? ಮೂರ್ತಿಯ ಮುಂದೆ ಹೋಗಿ ಏನ್ ಹೇಳ್ತೀರಾ? ಆಶೀರ್ವಾದ ಕೊಡಿ, ಮರ್ಸಿ ಮರ್ಸಿ ಅಂತ ಹೇಳಿ ಕಿರ್ಚ್ತಾರೆ ಅಲ್ವಾ? ಅಂದಾಗ ನೀವು ಸಹ ಏನ್ ಕೊಡಬೇಕು ಎಲ್ಲರಿಗೂ? ಆಶೀರ್ವಾದ. ಈಶ್ವರಿಯ ಪ್ರೀತಿ ಕೊಡಿ, ಆತ್ಮಿಕ ಪ್ರೀತಿ ಕೊಡಿ. ಶರೀರದ ಪ್ರೀತಿ ಅಲ್ಲ, ಆತ್ಮಿಕ ಪ್ರೀತಿ. ಇವತ್ತು ಪ್ರೀತಿ ಇದೆ ಅಂದಾಗ ಸ್ವಾರ್ಥದ ಪ್ರೀತಿ. ಪ್ರಪಂಚದಲ್ಲೂ ಪ್ರೀತಿ ಕೊಡ್ತಾರೆ, ಸ್ವಾರ್ಥದ ಪ್ರೀತಿ. ಸತ್ಯ ಹೃದಯದ ಪ್ರೀತಿ ಇಲ್ಲ. ಸ್ವಾರ್ಥ ಇದ್ದಾಗ ಪ್ರೀತಿ ಕೊಡ್ತಾರೆ, ಸ್ವಾರ್ಥ ಇಲ್ಲ ಅಂದ್ರೆ don't care ಮಾಡ್ತಾರೆ. ಅಂದಾಗ ನೀವೇನ್ ಮಾಡ್ತೀರಾ? ಆತ್ಮಿಕ ಪ್ರೀತಿ ಕೊಡಿ, ಆಶೀರ್ವಾದ ಕೊಡಿ, ದುಃಖ ತೆಗೆದುಕೊಳ್ಳಬೇಡಿ, ದುಃಖ ಕೊಡಬೇಡಿ. ನೋಡಿ, ನಿಮಗೆ ಚಾನ್ಸ್ ಸಿಕ್ಕಿದೆ. ಬಾಬ್ದಾದರವರಿಗೂ ಸಹ ಖುಷಿ ಇದೆ. ನೀವು ಯಾರೆಲ್ಲ ಇಲ್ಲಿ ಬಂದಿದ್ದೀರಾ, ಭಾರತದ ಸುಮಾರು 250 ಜನ VIPಸ್ ರಿಟ್ರೀಟ್ನಲ್ಲಿ ಬಂದಿದ್ದರು. ಇಷ್ಟೊಂದು ಮನೆಗಳು ಆಶ್ರಮ ಆಗ್ಬಿಡತ್ತೆ ಅಲ್ವಾ? ಮಾಡ್ತೀರಾ ಅಲ್ವಾ ಆಶ್ರಮ? ಪಕ್ಕಾನ ಅಥವಾ ಸ್ವಲ್ಪ ಸ್ವಲ್ಪ ಕಚ್ಚಾನ? ಯಾರು ತಿಳಿದುಕೊಂಡಿದ್ದೀರಾ, ಏನೇ ಆಗಲಿ ಸ್ವಲ್ಪ ಸಹನೆ ಮಾಡಿಕೊಳ್ಳಬೇಕಾದರೂ ಸಹ, ಎದುರಿಸುವ ಶಕ್ತಿ ಕಾರ್ಯದಲ್ಲಿ ತೊಡಗಿಸಬೇಕಾದರೂ ಸಹ ಸಹನ ಶಕ್ತಿಯ ಫಲ ಬಹಳ ಮಧುರವಾಗಿರುತ್ತೆ. ನಾವು ಸಹನೆ ಮಾಡ್ಕೊಳ್ತೀವಿ, ಎದುರಿಸ್ತೀವಿ. ಸಹನೆ ಮಾಡ್ಕೊಳ್ಳೋದು ಅಂದ್ರೆ ಅರ್ಥ ಬಹಳ ದೊಡ್ಡ ಫಲ, ಮಧುರ ಫಲ ಪಡೆಯುವಂತಹದ್ದಾಗಿದೆ. ಯಾರು ಪಕ್ಕಾ ಪ್ರತಿಜ್ಞೆ ಮಾಡ್ತೀರಾ ಈ ರೀತಿ ಮನೆ ಮನೆಯನ್ನ ಸ್ವರ್ಗವನ್ನಾಗಿ ಮಾಡ್ತೀವಿ, ಮಂದಿರವನ್ನಾಗಿ ಮಾಡ್ತೀವಿ, ಆಶ್ರಮವನ್ನಾಗಿ ಮಾಡ್ತೀವಿ ಎಂದು ಯಾರು ಪ್ರತಿಜ್ಞೆ ಮಾಡ್ತೀರಾ ಅವರು ಕೈ ಮೇಲ್ ಮಾಡಿ. ಸುಮ್ಮನೆ ಹಾಗೆ ನೋಡಿ ನೋಡದಂತೆ ಕೈ ಎತ್ತಬೇಡಿ, ಏಕೆಂದ್ರೆ ಬಾಪ್ದಾದ ಲೆಕ್ಕಾಚಾರ ತಗೊಳ್ತಾರೆ ಅಲ್ವಾ? ಮತ್ತೆ ನೋಡಿ ಕೈ ಎತ್ತಬೇಡಿ, ಅವರಿವರನ್ನ ನೋಡಿ ಕೈ ಎತ್ತಬೇಡಿ, ಅವ್ರು ಎತ್ತುತ್ತಾ ಇದ್ದಾರೆ ನಾನು ಎತ್ತಬೇಕು ಆ ರೀತಿ ಅಲ್ಲ. ಸತ್ಯ ಸತ್ಯವಾದ ಮನಸ್ಸಿನ ಕೈ, ಮನಸ್ಸಿನಿಂದ ಕೈ ಎತ್ತಿ ಒಳ್ಳೆಯದು. ದಾದಿಯರಿಗೆ ಬಾಬಾ ಹೇಳ್ತಾರೆ, ದಾದಿಯರೇ ಇವ್ರಿಗೇನು ಪ್ರೈಸ್ ಕೊಡ್ತೀರಾ ಇದಕ್ಕೋಸ್ಕರ? ಹಾ ಹೇಳಿ ದಾದಿ, ಇಷ್ಟು ಮಂದಿರ ಆಗ್ಬಿಡತ್ತೆ ಅಂದಾಗ ತಾವು ಅವ್ರಿಗೇನು ಪ್ರೈಸ್ ಕೊಡ್ತೀರಾ? ಅದಕ್ಕೆ ದಾದಿ ಹೇಳಿದ್ರು, ತಮ್ಮ ಮನೆಯವರನ್ನ ಕರ್ಕೊಂಡು ಬರಬೇಕು ಅಂತ ಹೇಳಿ. ಅದಂತೂ ಪ್ರೈಸ್ ಅಲ್ಲ ಅಲ್ವಾ, ಅವರಂತೂ ಪ್ರೈಸ್ ಕೊಡಲ್ಲ, ಈ ಕೆಲಸ ಕೊಟ್ಬಿಟ್ರಿ ಇವ್ರಿಗಿನ್ನು ನೀವು, ಅದು ಪ್ರೈಸ್ ಅಲ್ಲ. ಅದಕ್ಕೆ ದಾದಿ ಹೇಳಿದ್ರು, ಬಾಬಾ ನೀವೇನು ಆಜ್ಞೆ ಮಾಡ್ತೀರಾ ಅದು ನಾವು ಮಾಡ್ತೀವಿ ಅಂತ. ಬಾಬಾ ಹೇಳ್ತಾರೆ, ನೋಡಿ ಪ್ರೈಸ್ ಅಂತೂ ನಿಮಗೆ ಸಿಕ್ಬಿಡತ್ತೆ, ಅದೇನು ದೊಡ್ಡ ಮಾತಲ್ಲ. ಆದರೆ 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 ಹೇಳೋದ, ತಾವು ಹೋದ ನಂತರ ತಮ್ಮ ಧಾರಣೆಯಿಂದ ಪರಿವರ್ತನೆ ಮಾಡಿಕೊಳ್ಬೇಕು. ಮತ್ತೆ 15 ದಿನದ ನಂತರ, ತಿಂಗಳ ನಂತರ ತಮ್ಮ ಫಲಿತಾಂಶವನ್ನ ಬರಿಬೇಕು. ಯಾರು ಒಂದು ತಿಂಗಳಿಗಾಗಿಯೂ ಸಹ ದುಃಖ ತೆಗೆದುಕೊಳ್ಳುವುದಿಲ್ಲ, ದುಃಖ ಕೊಡುವುದಿಲ್ಲ, ಅವರಿಗೆ ಬಹಳ ಒಳ್ಳೆಯ ಬಹುಮಾನವನ್ನ ಕೊಡಲಾಗುವುದು. ಒಂದು ವೇಳೆ ತಾವು ಬಂದಿದ್ದೀರಾ ಎಂದರೆ ಶುಭಾಶಯಗಳು. ಒಂದು ವೇಳೆ ಬರ್ಲಿಕ್ಕಾಗ್ಲಿಲ್ಲ ಅಂದರೆ ಮತ್ತೆಯೂ ಸಹ ಸೆಂಟರಲ್ಲಿ ಕಳಿಸ್ಕೊಡ್ಲಾಗತ್ತೆ. ತಾವು ಬಂದರೆ ಒಳ್ಳೆಯದಿಲ್ಲೇ ಪ್ರೈಸ್ ಕೊಡಲಾಗತ್ತೆ. ಬಂದಿಲ್ಲ, ಬರ್ಲಿಕ್ಕಾಗಲಿಲ್ಲ ಅಂದರೆ ಸೆಂಟರ್ಗೆ ಕಳಿಸ್ಕೊಡ್ಲಾಗತ್ತೆ. ಒಳ್ಳೆಯದು. ನಾಲ್ಕು ಕಡೆಯ ದೇಶ ವಿದೇಶದ ಮಕ್ಕಳ ನೆನಪು ಬಾಪ್ದಾದರವರಿಗೆ ಸಿಕ್ಕಿದೆ. ಬಲೆ ಫೋನ್ ಮೂಲಕ ನೆನಪು ಕೊಟ್ಟಿರಬಹುದು, ಪತ್ರಗಳ ಮೂಲಕ ಇರಬಹುದು, ಹೃದಯದಲ್ಲಿ ನೆನಪು ಮಾಡಿಕೊಂಡಿರಬಹುದು. ಬಾಪ್ದಾದ ಎಲ್ಲ ಮಕ್ಕಳಿಗೆ, ಬಲೆ ಭಾರತದವರಿರಬಹುದು ಅಥವಾ ವಿದೇಶದವರೇ ಇರಬಹುದು, ರಿಟರ್ನ್ನಲ್ಲಿ ಬಾಬಾ ಆಶೀರ್ವಾದಗಳು ಮತ್ತು ನೆನಪು ಪ್ರೀತಿಯನ್ನ ಪದಮ ಗುಣದಷ್ಟು ಕೊಡುತ್ತಿದ್ದಾರೆ.
ನಾಲ್ಕು ಕಡೆಯ ಪರಮಾತ್ಮನ ಪ್ರೀತಿಯ ಅಧಿಕಾರಿ ಮಕ್ಕಳಿಗೆ ನಾಲ್ಕು ಕಡೆಯ ಸರ್ವ ಖಜಾನೆಗಳಿಂದ ಸಂಪನ್ನ ನಿರ್ವಿಘ್ನ ನಿರ್ವಿಕಲ್ಪ ನಿರ್ವ್ಯರ್ಥ ಸಂಕಲ್ಪ ಇರುವಂತಹ ಶ್ರೇಷ್ಠ ಆತ್ಮರಿಗೆ ಜೊತೆ ಜೊತೆಗೆ ಸರ್ವ ಪರಿವರ್ತನೆ ಮಾಡಿಕೊಳ್ಳುವ ಮತ್ತು ಮಾಡಿಸುವ ಉಮಂಗ ಉತ್ಸಾಹದಲ್ಲಿ ಹಾರುವಂತಹ ಮಕ್ಕಳಿಗೆ ಜೊತೆ ಜೊತೆಗೆ ಬಾಬ್ದಾದರವರಿಗೆ ಸತ್ಯ ಹೃದಯದ ಸಮಾಚಾರ ಕೊಡುವಂತಹ ಸತ್ಯ ಹೃದಯವಂತ ಮಕ್ಕಳಿಗೆ ವಿಶೇಷವಾಗಿ ದಿಲಾರಾಮನ ರೂಪದಲ್ಲಿ, ಹೃದಯ ರಾಮನ ರೂಪದಲ್ಲಿ, ತಂದೆಯ ರೂಪದಲ್ಲಿ, ಶಿಕ್ಷಕನ ರೂಪದಲ್ಲಿ, ಸದ್ಗುರುವಿನ ರೂಪದಲ್ಲಿ ಪದಮ ಗುಣದಷ್ಟು ನೆನಪು, ಪ್ರೀತಿ ಮತ್ತು ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಅಲೆದಾಡುತ್ತಿರುವ ಆತ್ಮರಿಗೆ ಯಥಾರ್ಥ ಗುರಿ ತೋರಿಸುವಂತಹ ಚೈತನ್ಯ ಲೈಟ್ ಮೈಟ್ ಹೌಸ್ ಆಗಿರಿ. ಅಲೆಯುತ್ತಿರುವ ಆತ್ಮರಿಗೆ ಯಥಾರ್ಥ ಗುರಿ ತೋರಿಸುವಂತಹ, ಲಕ್ಷ್ಯ ತೋರಿಸುವಂತಹ ಚೈತನ್ಯ ಪ್ರಕಾಶ ಮತ್ತು ಶಕ್ತಿಯ ಗೃಹ ಆಗಿರಿ. ವರದಾನದ ವಿಶ್ಲೇಷಣೆ: ಯಾವುದೇ ಅಲೆಯುತ್ತಿರುವ ಆತ್ಮನಿಗೆ ಯಥಾರ್ಥ ಗುರಿ ತೋರಿಸಲು ಚೈತನ್ಯ ಲೈಟ್ ಮೈಟ್ ಹೌಸ್ ಆಗಿರಿ. ಇದಕ್ಕಾಗಿ ಎರಡು ಮಾತುಗಳು ಗಮನದಲ್ಲಿರಬೇಕು. ಒಂದಾಗಿದೆ, ಪ್ರತಿ ಆತ್ಮನ ಇಚ್ಛೆಯನ್ನು ಗುರುತಿಸಬೇಕು. ಹೇಗೆ ಯೋಗ್ಯ ಡಾಕ್ಟರ್ ಎಂದು ಯಾರಿಗೆ ಹೇಳಲಾಗತ್ತೆ ಅಂದರೆ, ಯಾರು ನಾಡಿಯನ್ನು ನೋಡಿ ಗುರುತಿಸ್ತಾರೆ ಅವ್ರಿಗೇನು ಅವಶ್ಯಕತೆ ಇದೆ ಎಂದು. ಹಾಗೆ ಪರೀಕ್ಷಿಸುವ ಶಕ್ತಿಯನ್ನು ಸದಾ ಉಪಯೋಗಿಸಿರಿ. ಎರಡನೆಯದು, ಸದಾ ತಮ್ಮ ಬಳಿ ಸರ್ವ ಖಜಾನೆಗಳ ಅನುಭವವನ್ನು ಕಾಯಮ್ಮಾಗಿ ಇಟ್ಟುಕೊಳ್ಳಬೇಕು. ಸದಾ ಇದೇ ಲಕ್ಷ್ಯವಿಟ್ಟುಕೊಳ್ಳಬೇಕು. ಹೇಳಬಾರದು, ಆದರೆ ಸರ್ವ ಸಂಬಂಧಗಳು ಸರ್ವಶಕ್ತಿಗಳ ಅನುಭವ ಮಾಡಿಸಬೇಕು. ಸ್ಲೋಗನ್: ಅನ್ಯರ ಕರೆಕ್ಷನ್ ಮಾಡುವ ಬದಲಾಗಿ ಒಬ್ಬ ತಂದೆಯ ಜೊತೆ ಸರಿಯಾದ ಕನೆಕ್ಷನ್ ಇಟ್ಟುಕೊಳ್ಳಿ. ಅನ್ಯರ ಕರೆಕ್ಷನ್ ಮಾಡುವ ಬದಲು ಒಬ್ಬ ತಂದೆಯ ಜೊತೆ ಸರಿಯಾದ ಸಂಬಂಧ ಇಟ್ಟುಕೊಳ್ಳಿ. ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ತಮ್ಮ ನಿಜಿ ಸ್ವರೂಪ, ವರದಾನಿ ಸ್ವರೂಪ ಸದಾ ಸ್ಮೃತಿಯಲ್ಲಿದ್ದಾಗ ಅಪವಿತ್ರತೆ ಮತ್ತು ವಿಸ್ಮೃತಿಯ ಹೆಸರು ಗುರುತು ಸಮಾಪ್ತಿಯಾಗುವುದು. ವಿಸ್ಮೃತಿ ಅಥವಾ ಅಪವಿತ್ರತೆ ಏನಾಗಿರತ್ತೆ, ಈಗ ಇದರ ಅವಿದ್ಯ ಆಗಬೇಕು. ಏಕೆಂದರೆ ಈ ಸಂಸ್ಕಾರ ಅಥವಾ ಸ್ವರೂಪ ನಿಮ್ಮದಲ್ಲ.
ನಿಮ್ಮ ಪೂರ್ವ ಜನ್ಮದ್ದಾಗಿತ್ತು. ಈಗ ನೀವು ಬ್ರಾಹ್ಮಣರಾಗಿದ್ದೀರಾ ಅಂದಾಗ ಶೂದ್ರರ ಸ್ವಭಾವ ಸಂಸ್ಕಾರ ಅದಾಗಿದೆ. ಈ ರೀತಿ ನಿಮ್ಮಿಂದ ಭಿನ್ನ ಅಂದರೆ ಅರ್ಥ ಅನ್ಯರ ಸಂಸ್ಕಾರ ಅನುಭವವಾಗುವುದು. ಇದಕ್ಕೆ ಹೇಳಲಾಗತ್ತೆ ಭಿನ್ನ ಮತ್ತು ಪ್ರಿಯ. ಹಳೆಯ ಶೂದ್ರ ಸ್ವಭಾವ ಸಂಸ್ಕಾರದ ಅನುಭವ ಆಗಬಾರ್ದು. ನಮ್ಮ ನಿಜವಾದ ಸ್ವಭಾವ ಸಂಸ್ಕಾರ, ವರದಾನಿ ಸ್ವರೂಪ, ಪವಿತ್ರತೆಯ ಸ್ವರೂಪ ಅದು ಸ್ಮೃತಿಯಲ್ಲಿರಬೇಕು. ಇದಾಗಿದೆ ಭಿನ್ನ ಮತ್ತೆ ಪ್ರಿಯವಾಗಿ ಇರುವುದು. ಓಂ ಶಾಂತಿ.